ಪಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರನ್ನ ಕೊಂದಿದ್ದಾರೆ ಅಂತ ಹೇಳಿ ಪಾಕಿಸ್ತಾನದ ಜೊತೆ ಯುದ್ಧ ಬೇಡ, ನಾನು ಯುದ್ಧದ ಪರ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ಪಹಲ್ಗಾಮ್ನ ಸ್ಥಳೀಯರು ಬಹಳ ಒಳ್ಳೆಯವರು. ಮುಸಲ್ಮಾನರ ಮೇಲೆ ಗೂಬೆ ಕೂರಿಸುವುದು ಸರಿಯಲ್ಲ. ಎಲೆಕ್ಷನ್ ಬಂದಾಗಲೆಲ್ಲ ಬಿಜೆಪಿ ಈ ರೀತಿ ಮಾಡುತ್ತದೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಪಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರ ಹೆಸರು ಮತ್ತು ಧರ್ಮವನ್ನು ಕೇಳಿರಲಿಲ್ಲ. ದಾಳಿಯ ಸಮಯದಲ್ಲಿ ನಿರ್ದಿಷ್ಟ ಧರ್ಮವನ್ನು ಗುರಿಯಾಗಿಸಿದ್ದಾರೆ ಅಂತ ಹೇಳುವುದು ಅನ್ಯಾಯ, ಅಬಕಾರಿ ಸಚಿವ RB Timmapur. ಪಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಯಾರನ್ನೂ ಕೊಂದಿಲ್ಲ. 4 ಮರಕ್ಕೆ ಗುಂಡು ಹಾರಿಸಿ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿ ಬಿಜೆಪಿ ಬಿಂಬಿಸಿತ್ತು, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್. ನೋಡಿದ್ರಲ್ಲ ಸ್ನೇಹಿತರೆ, ಇದು ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳ ಆದಿಯಿಂದ ಮಂತ್ರಿಮಂಡಲದ ಸದಸ್ಯರುಗಳಿಂದ ಬಂದ ಅಣಿಮುತ್ತುಗಳು. ಅದರಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆ ಪಾಕಿಸ್ತಾನದ ನ್ಯೂಸ್ ಚಾನೆಲ್ಗಳಲ್ಲೂ ಪ್ರಕಟವಾಗಿದೆ ಅಂದರೆ ಯೋಚನೆ ಮಾಡಿ ಇವರುಗಳ ಓಲೈಕೆ ರಾಜಕಾರಣ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತ. ಪಹಲ್ಗಾಮ್ನಲ್ಲಿ ಧರ್ಮವನ್ನು ಖಚಿತಪಡಿಸಿಕೊಂಡೇ ಪ್ರವಾಸಿಗರನ್ನ ಕೊಲ್ಲಲಾಗಿದೆ ಅಂತ ಹೇಳಿ ಮರಣೋತ್ತರ ವರದಿಯಲ್ಲೂ ಉಲ್ಲೇಖ ಆಗಿದೆ. ಹತ್ಯೆಗೂ ಮುನ್ನ ಭಯೋತ್ಪಾದಕರು 20 ಮಂದಿಯ ಪ್ಯಾಂಟ್ ಬಿಚ್ಚಿಸಿ ಹಿಂದೂಗಳು ಎಂದು ಖಚಿತಪಡಿಸಿಕೊಂಡ ಬಳಿಕವೇ ಕೊಂದಿದ್ದು ಅಂತ ಹೇಳಿ ಮರಣೋತ್ತರ ವರದಿಗಳು ಹೇಳುತ್ತೆ. ಉಗ್ರರಿಂದ ಬಲಿಯಾದ ಪ್ರವಾಸಿಗರ ಕುಟುಂಬಸ್ಥರು ಕೂಡ ಇದನ್ನೇ ಹೇಳಿದ್ದಾರೆ. ಇಷ್ಟೆಲ್ಲ ದಾಖಲೆಗಳು ಇರುವಾಗಲೂ ಕೂಡ ಈ ಸಚಿವರುಗಳು ಧರ್ಮ ಕೇಳಿ ಕೊಂದಿಲ್ಲ ಅಂತ ಹೇಳ್ತಾರೆ ಅಂದರೆ ಇವರುಗಳಿಗೆ ಮತಾಂಧ ಭಯೋತ್ಪಾದಕರ ಮೇಲಿರುವ ಪ್ರೀತಿ ಎಷ್ಟಿದೆ ಅಂತ ಅರ್ಥವಾಗುತ್ತೆ. ಅದರಲ್ಲೂ ಕೆಪಿಸಿಸಿ ವಕ್ತಾರರಂತೂ ನಿರ್ಲಜ್ಜತನದಲ್ಲಿ ಒಂದು ಹೆಜ್ಜೆ ಮುಂದೆಯೇ ಹೋಗಿದ್ದಾರೆ. 4 ಮರಕ್ಕೆ ಶೂಟ್ ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಅಂತ ಬಿಜೆಪಿಯವರು ಬಿಂಬಿಸಿದ್ದಾರೆ ಅನ್ನುವುದು ಈ ದೇಶವನ್ನ ಕಾಯುವ ಸೈನಿಕರಿಗೆ ಮಾಡಿದ ಅಪಮಾನ. ಉರಿದಾಳಿಯ ನಂತರ ನಡೆದ ಭಾರತೀಯ ಭೂಸೇನೆಯ ಸರ್ಜಿಕಲ್ ಸ್ಟ್ರೈಕ್, ಪುಲ್ವಾಮಾ ದಾಳಿಯ ನಂತರ ಭಾರತೀಯ ವಾಯುಸೇನೆಯ ಏರ್ ಸ್ಟ್ರೈಕ್ ಎರಡೂ ಕೂಡ ಭಾರತದ ಹೆಮ್ಮೆಯ ಸೇನೆ ಮಾಡಿದ ಕಾರ್ಯಾಚರಣೆ. ಅದರಲ್ಲೂ ಎಷ್ಟು ಉಗ್ರರು ಬಲಿಯಾಗಿದ್ದಾರೆ ಅಂತ ಹೇಳಿ ಸೇನೆ ಹೇಳಿಕೊಂಡಿತ್ತು ಕೂಡ. ಕೆಪಿಸಿಸಿ ವಕ್ತಾರರ ಹೇಳಿಕೆ ಸೇನಾ ಕಾರ್ಯಾಚರಣೆಯ ವಿರುದ್ಧದ ಹೇಳಿಕೆ. ಸೇನಾ ಕಾರ್ಯಾಚರಣೆಯ ವಿರುದ್ಧ ಹೇಳಿಕೆ ಅಂದರೆ ದೇಶದ್ರೋಹಿ ಹೇಳಿಕೆಯೇ ಹೌದು. ಇಷ್ಟೊಂದು ನಿರ್ಲಜ್ಜತನದಿಂದ ಕೂಡಿದ ಲೂಸ್ ಟಾಕ್ ಹೇಳಿಕೆಗಳು ಯಾವತ್ತೂ ಒಳ್ಳೆಯದಲ್ಲ. ಜನತೆ ಇದನ್ನು ನೆನಪಿನಲ್ಲಿಟ್ಟುಕೊಂಡಿರ್ತಾರೆ. ಕಾಂಗ್ರೆಸ್ ಯಾಕೆ ಹೀಗೆ ಭಯೋತ್ಪಾದಕರ ಪರ ನಿಲ್ತಾ ಇದೆ? ಪಾಕಿಸ್ತಾನದ ಸೈನ್ಯಕ್ಕಾಗಲಿ ಉಗ್ರಗಾಮಿಗಳಿಗಾಗಲಿ ಈ ವಿಚಾರದಲ್ಲಿ ಯಾವುದೇ ಅಸ್ಪಷ್ಟತೆ ಇಲ್ಲ. ಅವರ ಯುದ್ಧ ಯಾವತ್ತಿದ್ರೂ ಅದು ಭಾರತದ ವಿರುದ್ಧ, ಹಿಂದೂಗಳ ವಿರುದ್ಧ ಅಂತ ಹೇಳಿ ಸ್ಪಷ್ಟವಾಗಿ ಅವರಿಗೆ ಅರ್ಥವಾಗಿದೆ ಮತ್ತು ಗೊತ್ತಿದೆ. ಈ ಕಾರಣಕ್ಕಾಗಿಯೇ ಪಹಲ್ಗಾಮ್ನಲ್ಲಿ ಉಗ್ರರು ಧರ್ಮವನ್ನು ಕೇಳಿ ಪ್ರವಾಸಿಗರನ್ನು ಕೊಂದಿದ್ದು. ಇದು ಓಪನ್ ಟ್ರುತ್. ಈ ಸತ್ಯಕ್ಕೆ ಕನ್ನಡಿ ಬೇಕಾಗಿಲ್ಲ. ಆದರೂ ಕಾಂಗ್ರೆಸ್ನವರು ಭಯೋತ್ಪಾದಕರ ಕೃತ್ಯಗಳನ್ನು ಹೀಗೆ ಬಹಿರಂಗವಾಗಿ ಸಮರ್ಥನೆಗೆ ಇಳೀತಾರೆ ಅಂದರೆ ಇವರುಗಳಿಗೆ ದೇಶದ ಭದ್ರತೆಗಿಂತ ಓಲೈಕೆ ರಾಜಕಾರಣವೇ ಮುಖ್ಯ ಅಂತ ಅರ್ಥವಾಗುತ್ತೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.